Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ವೀಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆ ತನಕ ಕೇಳಿಸ್ಕೊಳ್ಳಿ. ಮತ್ತು ನಿಮಗೆ ಇಷ್ಟವಾದರೆ ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಆದಷ್ಟು ಬೇಗ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ಯುಗಾದಿ ಹಬ್ಬದ ಬಗ್ಗೆ ತಿಳಿದುಕೊಂಡಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬ ವರ್ಷದ ಮೊದಲನೇ ಹಬ್ಬ, ಹೊಸ ವರ್ಷನ ಅಂತಲೇ ಕರೆಯುತ್ತಾರೆ. ವರ್ಷ ಪೂರ್ತಿ ನೆಮ್ಮದಿಯಾಗಿ ಇರಲು ಈ ಹಬ್ಬದ ದಿವಸ ಏನೆಲ್ಲ ಮಾಡಿದರೆ ಉತ್ತಮ ಎಂಬುದನ್ನು ತಿಳಿದುಕೊಂಡು ಕೊಳ್ಳೋಣ ಬನ್ನಿ. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳಲ್ಲಿ ಕವಡೆ ಪ್ರಮುಖವಾದದ್ದು ಅಂತ ಹೇಳಲಾಗಿದೆ. ಮನೆಯಲ್ಲಿ ಕವಡೆಯನ್ನು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀದೇವಿ ಆಕರ್ಷಿತಳಾಗುತ್ತಾಳೆ. ನಿಮಗೆ ಯಾವುದೇ ರೀತಿಯಾದ ಹಣದ ಸಮಸ್ಯೆಗಳು ಬಾರದಂತೆ ನೋಡಿಕೊಳ್ಳುತ್ತಾಳೆ ಎಂಬುವ ನಂಬಿಕೆ ಇದೆ. ಆಕೆ ರಕ್ಷಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಅದರಲ್ಲೂ ಹಳದಿ ಬಣ್ಣದ ಕವಡೆಯನ್ನು ತರುವುದು ಉತ್ತಮ. ಯುಗಾದಿ ಹಬ್ಬದ ದಿನದಂದು ನೀವು 6 ಹಳದಿ ಬಣ್ಣದ ಕವಡೆಯನ್ನು ತಂದು ಅದನ್ನು ಅರಿಶಿನ ನೀರಿನಿಂದ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಕೆಂಪು ಬಣ್ಣದ ಬಟ್ಟೆಯ ಮೇಲಿಟ್ಟು ಅಕ್ಷತೆ ಹಾಗೂ ಹೂವುಗಳನ್ನು ಪೂಜೆಯನ್ನು ಮಾಡಿ ಬಳಿಕ ಅದನ್ನು ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಇಟ್ಟಿದ್ದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ತದನಂತರ ಯುಗಾದಿ 2025ರ ದಿನ ಈ ಕೆಲಸ ಮಾಡಿದರೆ ವರ್ಷ ಪೂರ್ತಿ ಧನಲಾಭ ಅಂತಲೇ ಹೇಳಬಹುದು. ಯುಗಾದಿ ಹಬ್ಬದ ದಿನದಂದು ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸುವುದು ತುಂಬಾ ಉತ್ತಮ ಅಂತ ಹೇಳಿದ್ದಾರೆ. ಯಾಕಂದರೆ ಅರಳಿ ಮರದಲ್ಲಿ ಲಕ್ಷ್ಮಿ ಮತ್ತು ನಾರಾಯಣ ಸೇರಿರುತ್ತಾರೆ, ಇನ್ನಿತರ ದೇವರುಗಳು ವಾಸವಾಗಿರುತ್ತಾರೆ. ಯುಗಾದಿ ದಿನದಂದು ಸಂಜೆ ನೀರಿಗೆ ಹಾಲು ಬೆಲ್ಲ ಬೆರೆಸಿ ಅರಳಿ ಮರಕ್ಕೆ ಅರ್ಪಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಹೂವು, ಅರಿಶಿನ, ಕುಂಕುಮ ಅರಳಿ ಮರದ ಬುಡಕ್ಕೆ ಹಾಕಿ ಪ್ರಾರ್ಥಿಸಿ ಶ್ರದ್ಧಾಭಕ್ತಿಯಿಂದ ಕೇಳಿಕೊಳ್ಳಿ. ಯುಗಾದಿ ಹಬ್ಬದಂದು ಅರಳಿ ಮರ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸಿ, ಇದು ಗ್ರಹ ದೋಷಗಳು ದೂರ ಮಾಡುವುದರ ಜೊತೆಗೆ ಹಣಕಾಸು ಸಮಸ್ಯೆಗಳನ್ನು ದೂರ ಮಾಡುವುದು ಎಂಬುದು ಶಾಸ್ತ್ರ ಪುರಾಣ ಪ್ರಕಾರದಲ್ಲಿ ನಂಬಿಕೆಯಿಂದ ಪಾಲಿಸುತ್ತಾ ಬಂದಿದ್ದಾರೆ. ಅರಳಿ ಮರ ತುಂಬಾ ವಿಶೇಷವಾದ ಮಹತ್ವ ಫಲಿತಾಂಶವನ್ನು ಕೊಡುತ್ತದೆ. ತದನಂತರ ಅರಿಶಿನವು ಲಕ್ಷ್ಮೀ ನಾರಾಯಣರಿಗೆ ತುಂಬಾ ಅತ್ಯಂತ ಪ್ರಿಯವಾದ ವಸ್ತು. ಈ ಕಾರಣಕ್ಕಾಗಿ ಲಕ್ಷ್ಮೀ ಮತ್ತು ವಿಷ್ಣುವನ್ನು ಪೂಜಿಸುವಾಗ ಕಡ್ಡಾಯವಾಗಿ ಅರಿಶಿಣವನ್ನು ಬಳಸಲಾಗುತ್ತದೆ. ಹಾಗಾಗಿ ಯುಗಾದಿ ಹಬ್ಬದ ದಿನದಂದು ಸಮ ಸಂಖ್ಯೆಯಲ್ಲಿ ಅಂದರೆ 2, 4, 6, 8, 10, 12, 14, 16 ಹೀಗೆ ಅರಿಶಿಣದ ಕೊಂಬುಗಳನ್ನು ತಂದು ಒಂದು ಬಿಳಿ ದಾರಕ್ಕೆ ಅರಿಶಿಣದ ಕೊಂಬನ್ನು ಕಟ್ಟಿ ತೋರಣದಂತೆ ಮಾಡಿಕೊಳ್ಳಿ. ನಂತರ ಈ ತೋರಣವನ್ನು ಮನೆಯ ಮುಖ್ಯದ್ವಾರಕ್ಕೆ ಕಟ್ಟಿ, ಇದರಿಂದ ಮನೆಯಲ್ಲಿ ಎಲ್ಲವೂ ಶುಭವಾಗುತ್ತೆ ಅಂತ ಹೇಳಲಾಗಿದೆ.
ತದನಂತರ ಹಿಂದೂ ಧರ್ಮದಲ್ಲಿ ಉಪ್ಪಿಗೆ ಹೆಚ್ಚು ಮಹತ್ವವಿದೆ. ಉಪ್ಪಿನಲ್ಲಿ ದೈವಿಕ ಹಾಗೂ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಶಕ್ತಿ ಇದೆ. ಉಪ್ಪು ನಮೆಯ ಮನೆಯಲ್ಲಿ ನಕಾರಾತ್ಮಕತೆಯನ್ನು ನಾಶ ಮಾಡುತ್ತೆ ಅಂತಲೇ ಹೇಳಲಾಗಿದೆ. ಈ ಕಾರಣಕ್ಕಾಗಿ ಮನೆಯಲ್ಲಿ ಒರೆಸುವಾಗ ಆ ಅರಿಶಿಣಕ್ಕೆ ಉಪ್ಪನ್ನು ಬೆರೆಸಿ ಮನೆ ಒರೆಸುವ ಪದ್ಧತಿಯೂ ಇದೆ. ಯುಗಾದಿ ಹಬ್ಬ ದಿನದಂದು ಮನೆಗೆ ಉಪ್ಪನ್ನು ತರುವುದರಿಂದ ಅದು ತುಂಬಾ ಶ್ರೇಷ್ಠ ಲಾಭದಾಯಕ ಅಂತ ಹೇಳಲಾಗಿದೆ. ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಿಸುತ್ತೆ. ಉಪ್ಪು ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತ ಹೇಳಲಾಗಿದೆ. ತದನಂತರ ಅರಶಿಣದ ಕೊಂಬು. ಅರಶಿನ ಕೊಂಬು ಅತ್ಯಂತ ಮಹತ್ವಪೂರ್ಣವಾದ ವಸ್ತು ಅಂತಲೇ ಹೇಳಲಾಗಿದೆ. ಪ್ರತಿಯೊಂದು ಪೂಜೆಯಲ್ಲೂ ಪ್ರತಿಯೊಂದು ಕಾರ್ಯದಲ್ಲೂ ಅರಶಿಣವನ್ನು ಉಪಯೋಗಿಸುತ್ತಾರೆ. ಅರಶಿಣ ಇಲ್ಲದೆ ಯಾವ ಕಾರ್ಯವನ್ನು ಸಾಗುವುದಿಲ್ಲ ಎಂಬುದು ಪುರಾಣದಲ್ಲಿ ಹೇಳಲಾಗಿದೆ. ಅರಿಶಿಣ ಬಹುಮುಖ್ಯವಾದ ವಸ್ತು ಅಂತಲೇ ಹೇಳಲಾಗಿದೆ. ತದನಂತರ ಉಪ್ಪು ಇಲ್ಲದ ಮನೆಯಲ್ಲಿ ಯಾವುದೇ ಕಾರ್ಯವನ್ನು ಸಾಗುವುದಿಲ್ಲ. ಉಪ್ಪಿಗಿಂತ ರುಚಿವಿಲ್ಲ, ಬಂಧುಗಿಂತ ಮಿತ್ರರಿಲ್ಲ ಎಂಬುದು ಗಾದೆಯೇ ಇದೆ. ಹಾಗಾಗಿ ಉಪ್ಪು ತುಂಬಾ ವಿಶೇಷವಾದ ವಸ್ತು. ಉಪ್ಪಿನಿಂದ ತುಂಬಾ ಸಕಾರಾತ್ಮಕ ನಕಾರಾತ್ಮಕತೆಯನ್ನು ಹೋಗಲಾಡಿಸುವುದು ಉಪ್ಪಿನಲ್ಲಿ ಇದೆ. ಹಾಗೆ ಕವಡೆಯನ್ನು ಮನೆಗೆ ತನ್ನಿ. ಕವಡೆ ಅತ್ಯಂತ ಲಕ್ಷ್ಮಿಗೆ ಪ್ರಿಯವಾದದ್ದು, ವಿಷ್ಣುವಿಗೆ ಪ್ರಿಯವಾದದ್ದು. ಕವಡೆಯಲ್ಲಿ ಮಹತ್ವಪೂರ್ಣ ಶಾಸ್ತ್ರದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಕವಡೆಯು ತುಂಬಾ ಮಹತ್ವಪೂರ್ಣದ್ದು. ಹಳದಿ ಕವಡೆಯನ್ನು ತರುವುದರಿಂದ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ತದನಂತರ ನೀವು ಮನೆಗೆ ತರುವ ವಸ್ತು ಅಂದರೆ ಅಕ್ಕಿ. ಅಕ್ಕಿ ಇಲ್ಲದ ಮನೆಯಲ್ಲಿ, ಅನ್ನವಿಲ್ಲದ ಮನೆಯಲ್ಲಿ ಏನನ್ನೂ ಕಾರ್ಯ ಸಾಧಿಸಲಾಗುವುದು ಎಂಬುದು ಪುರಾಣದಲ್ಲಿ ಇದೆ. ಅಕ್ಕಿಯೇ ಮಹತ್ವಪೂರ್ಣವಾದ ವಸ್ತು. ಅಕ್ಕಿ ಇಲ್ಲದೆ ಮನೆಯಲ್ಲಿ ಯಾವುದೇ ಮನೆ ಇರುವುದಿಲ್ಲ ಎಂಬುದು ಇದೆ. ಅಕ್ಕಿ ಮನೆಗೆ ತಂದು ಸಾಕ್ಷಾತ್ ಲಕ್ಷ್ಮಿನೇ ಬರುತ್ತಾಳೆ ಎಂಬುದು ಇದೆ. ನಂತರ ಅರಳಿ ಪೂಜೆ ಮಾಡುವುದು ತುಂಬಾ ಉತ್ತಮ. ಮೊದಲನೇದಾಗಿ ಹೇಳಿದ್ದೇನೆ, ಅರಳಿ ಮರದ ಹತ್ರ ಹೋಗಿ ಎಳ್ಳೆಣ್ಣೆ ಇಟ್ಟು 7 ಸುತ್ತು ಅಥವಾ 9 ಸುತ್ತು 11 ಸುತ್ತು ಹಾಕಿ ಸುತ್ತುವುದರಿಂದ ತುಂಬಾ ಶ್ರೇಷ್ಠವಾದದ್ದು, ಮಹತ್ವಪೂರ್ಣವಾದ ಕೆಲಸ. ಆದ್ದರಿಂದ ಬೆಳಗ್ಗೆಯೇ ಬ್ರಾಹ್ಮಿ ಮುಹೂರ್ತಕ್ಕೆ ಹೋಗಿ ಅರಳಿ ಮರಕ್ಕೆ ಪೂಜೆ ಸಲ್ಲಿಸುವುದು ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಬನ್ನಿ ಫ್ರೆಂಡ್ಸ್, ಈ ನಮ್ಮ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.